ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಆಯ್ತಾ?
ಹಾಂ ಸರ್, ಓಕೆ ಸರ್.
ನಿನ್ನೆ ಸಂಜೆ ನಾವು ಇಲ್ಲಿ ಪ್ರತಿಭಟನೆ ಮಾಡಿದ್ವಿ, ಈ ಅಂಡರ್ ಪಾಸ್ ಓಪನ್ ಮಾಡಬೇಕು ಅಂತ. ಅವಾಗೆ ನಮ್ಮ ಅಡಿಷನಲ್ ಎಸ್ ಪಿ ಮತ್ತು ಪ್ರಾಜೆಕ್ಟ್ ಡೈರೆಕ್ಟರ್ ನಿರ್ಮಿತ ಕೇಂದ್ರದವರು ಅವರೇ ಈ ಅಂಡರ್ ಪಾಸ್ ಮಾಡಿದ್ದು. ಅವರಿಬ್ಬರು ಬಂದು ನಮಗೆ ಮಾತು ಕೊಟ್ಟಿದ್ದರು, ಇವತ್ತು ಮಧ್ಯಾಹ್ನ ಅಂದರೆ ಈಗ ಬೆಳಿಗ್ಗೆ ಹನ್ನೊಂದುವರೆ ಒಳಗೆ ನಾವು ಓಪನ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಅವರು ಮಾಡಿಲ್ಲ. ಇವತ್ತು ಬೆಳಿಗ್ಗೆ ಬಂದು ನೋಡಿದ್ರೆ ಅಲ್ಲಿ ಒಂದು ನೀರಿನ ಟ್ಯಾಂಕರ್ ನಿಂತಿದೆ, ಒಬ್ಬ ಮೇಸ್ತ್ರಿ ಸಿಮೆಂಟ್ ಏನೋ ಪ್ಲಾಸ್ಟರ್ ಮಾಡ್ತಾ ಇದ್ದಾನೆ.
ಹಾಂ,
ಈ ಒಳ್ಳೆ ಉದ್ದೇಶ ಅಲ್ಲ ಇದು. ಇದೇನು ತೋರಿಸ್ತತೆ ಇದು ಅಂದರೆ ಬ್ರಿಡ್ಜ್ ರೆಡಿ ಆಗಿಲ್ಲ, ನಾವು ಸುಳ್ಳಾಗಿ ನಾವು ಈ ಬ ಇದು ಪ್ರತಿಭಟನೆ ಮಾಡ್ತಾಯಿದ್ದೀವಂತ ಆ ಇಂಪ್ರೆಷನ್ ಕೊಡೋಕ್ಕೆ ಇದೆಲ್ಲ ಮಾಡ್ತಾ ಇರೋದು ಈ ಕಾಂಗ್ರೆಸ್ ಸರ್ಕಾರ.
ಪ್ರೊಟೆಸ್ಟ್ ಮಾಡಿ
ನಾನು ಇವತ್ತಿನವರೆಗೂ ಮೂರು ವರ್ಷದಲ್ಲಿ ನೀವು ನೀವೆಲ್ಲರೂ ಇದ್ದೀರಿ, ಯಾವ ವ್ಯಕ್ತಿ ಮೇಲೆ ನಾನು ಅಲಿಗೇಷನ್ಸ್ ಮಾಡಿಲ್ಲ, ಯಾವ ವ್ಯಕ್ತಿ ಅಗೇನ್ಸ್ಟ್ ಮಾತಾಡಿಲ್ಲ. ನಾನು ಮೊದಲನೇದಾಗಿ ಫಸ್ಟ್ ಟೈಮ್ ನಾನೀಗ ಅನಿವಾರ್ಯ ಕಾರಣದಿಂದ ಭರತ್ ರೆಡ್ಡಿ ಮೇಲೆ ಮಾತಾಡಬೇಕಾಗ್ತದೆ. ಭರತ್ ರೆಡ್ಡಿ ಅವರು ಇದು ಬೇಕಂತ ಒಂಬತ್ತನೇ ತಾರೀಕು ಓಪನ್ ಮಾಡಬೇಕಂತ ಇದೆಲ್ಲ ಕುತಂತ್ರ ಮಾಡ್ತಾಯಿದ್ದಾರೆ. ಇದು ಮೂರನೇ ತಿಂಗಳ. ಇಷ್ಟು ಜನ ಬಳ್ಳಾರಿಯಲ್ಲಿ ಇಷ್ಟು ಜನ ಜನರಿಗೆ ಇಷ್ಟು ಕಷ್ಟ ಕೊಡ್ತಾ ಇದ್ದಾರೆ. ಬಳ್ಳಾರಿ ಜನರು ಆ ಶಾಸಕರನ್ನ ಎಲೆಕ್ಟ್ ಮಾಡಿ ಎದಕ್ಕೇನ ಎಲೆಕ್ಟ್ ಮಾಡೀವಿ ಅಂತೇಳಿ ಅನುಭವಿಸ್ತಾ ಇದ್ದಾರೆ. ಈ ಶಾಸಕರು ಒಂದೇ ಅಲ್ಲ, ಈ ಸರ್ಕಾರ ಕೂಡ ಎದಕ್ಕೆ ಆಯಿತು ಅಂತ ಕೂಡ ಅನುಭವಿಸ್ತಾ ಇದೆ. ಅಷ್ಟು ಕಷ್ಟ ಅಂದರೆ ಇನ್ಹ್ಯೂಮನ್ ಆಗಿ ಇವರು ಜನರನ್ನ ನೋಡ್ತಾರೆ. ಈ ಒಂಬತ್ತನೇ ತಾರೀಕು ಎದಕ್ಕೆ ಮಾಡಬೇಕು ನನಗೂ ಗೊತ್ತಿಲ್ಲ. ಈಗ ಹೇಳ್ತಾರೆ ಟೆಕ್ನಿಕಲ್ ಇನ್ನೂ ನಮಗೆ ಕ್ಲಿಯರೆನ್ಸ್ ಬಂದಿಲ್ಲ ಅಂತಾರೆ. ಟೆಕ್ನಿಕಲ್ ಕ್ಲಿಯರೆನ್ಸ್ ಒಂದನೇ ತಾರೀಕು ಬಂದಿದ್ದು, ಈಗ ನಾವು ಪ್ರತಿಭಟನೆ ಮಾಡಿದ್ರೆ ಟೆಕ್ನಿಕಲ್ ಕ್ಲಿಯರೆನ್ಸ್ ಬೇಕಾಗಿತ್ತ ಅವರಿಗೆ? ಇದಕ್ಕಿಂತ ಮುಂಚೆ ಬೇಕಾಗಿದ್ದಿಲ್ಲ. ಈಗ ಒಬ್ಬ ಸಮಸ್ಯೆ, ಒಬ್ಬ ಮೇಸ್ತ್ರಿನ ಹಿಡ್ಕೊಂಡು ಸಿಮೆಂಟ್ ಹಚ್ಚೋದು ಬೇಕಾಗಿತ್ತಾ ಈಗ? ಇದೆಲ್ಲ ತೋರಿಸೋದೇನು, ಈ ಅಂಡರ್ ಪಾಸಲ್ಲಿ ದೊಡ್ಡ ಹಗರಣ ಆಗಿದೆ. ನಾನು ನಿಮ್ಮ ಮೂಲಕ ಡಿ ಸಿಗೆ ಮನವಿ ಮಾಡೋದೇನು ಅಂದರೆ, ಈ ಅಂಡರ್ ಪಾಸ್ ರಿಪೇರಿಗೆ one point eight crores spend ಖರ್ಚು ಮಾಡಿದೆ ಅಂತ ಹೇಳ್ತಾರೆ. ನೀವು ಬಂದು ನೋಡಿ ಅಲ್ಲಿ ಏನಾಗಿದೆ ಕೆಲಸ. ಹಾಂ, ಏನು ಹಿಂಗೆ ಹಿಂಗೆ ಹಗರಣ ಮಾಡೋದು? ಹಾಂ, ನಾನು ಡಿ ಸಿಗೆ ಒಂದೇ ಒಂದು ಮನವಿ ಮಾಡೋದು, ದಯವಿಟ್ಟು ನೀವು ಇದ್ರದ್ದು ಬ ಇದು ಥರ್ಡ್ ಪಾರ್ಟಿ
ಇನ್ಸ್ಪೆಕ್ಷನ್.
ಇನ್ಸ್ಪೆಕ್ಷನ್ ಆದಮೇಲೆ ಅದು ಕರೆಕ್ಟ್ ಇದ್ದರೆ ದುಡ್ಡು ರಿಲೀಸ್ ಮಾಡಿ, ಇಲ್ಲಾಂದರೆ ಈ ಬ್ರಿಡ್ಜ್ ಇದರಲ್ಲಿ ದೊಡ್ಡ ಹಗರಣ ಆಗಿದೆ ಅಂತ ನಂದು ಆರೋಪ. ಈಗ
ಸರ್, ಈಗ ನಿನ್ನೆ ಆಯಿತು, ಇವತ್ತಾಯಿತು, ಮುಂದೆ ಏನು ಸರ್? ಈಗ ಈಗ ಉಟ್ಕೊಂಡಿದ್ದಾರೆ ಎಲ್ಲಿವರೆಗೆ ಇದೆ, ಎಲ್ಲಿ?
ಒಂದೇ ಹೇಳ್ತೀನಿ ನೋಡ್ರಿ, ಈಗ ನಮಗೆ ನಾವು ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ನಾವು ಪ್ರೊಟೆಸ್ಟ್ ಮಾಡ್ತಾಯಿದ್ದೀವಿ.
ಪ್ರೊಟೆಸ್ಟ್ ಮಾಡ್ತಾರೆ.
ಈಗ ನಾನು ಜನರಿಗೆ ತೊಂದರೆ ಕೊಡಬಾರ್ದು, ನಾವು ನಮ್ಮ ಪಕ್ಷ, ನಮ್ಮ ಸಿದ್ಧಾಂತ ಅದು, ನಾವು ಯಾರಿಗೆ ತೊಂದರೆ ಕೊಡಲ್ಲ.
ಹ್ಞೂ ಓಕೆ ಓಕೆ ಸರ್. ಹ್ಞೂ
ಈಗ ನಾನು ರಾಯಲ್ ಸರ್ಕಲಾಗ ಹೋಗಿ ಬಂದ್ ಮಾಡಿದೆ, ದುರ್ಗಮ್ಮ ಗುಡಿ ಬಂದ್ ಮಾಡಿದೆ, ಬಳ್ಳಾರಿಗೆ ಬಂದ್ ಮಾಡಿದೆ, ಜನರಿಗೆ ತೊಂದರೆ ಆಗ್ತತಾ ಇಲ್ಲ?
ಹ್ಞೂ ಹ್ಞೂ ಹಾಂ
ಅದಕ್ಕೆ ನಾವು ಅಂಥದ್ದು ಯಾವುದು ಮಾಡಲ್ಲ ಈಗ ಸದ್ಯಕ್ಕೆ. ನಾವು ಆಯಿತು, ಅವರು ಜಿದ್ದಿಡ್ದಿದಾರಲ್ಲ ಒಂಬತ್ತನೇ ತಾರೀಕು ಮಾಡ್ತಾರಂತ, ಮಾಡ್ಕೊಂಡು ಹೋಗಲಿ. ಅದೇನೋ ಟೆಕ್ನಿಕಲ್ ರೀಸನ್ ಅಂತಾರೆ, ಯಾವ ರೀಸನ್ ಅಂತಾರೆ ಅದು ನನಗೆ ಗುರ್ತಿಲ್ಲ. ಇದೆಲ್ಲ ಏನು ನಾವು ಪ್ರೊಟೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇವೆಲ್ಲ ಬರ್ತಾ ಇದ್ದಾವೆ, ಉದ್ಭವ ಆಗ್ತಾಯಿದೆ. ಟೆಕ್ನಿಕಲ್ ರೀಸನು, ಅಲ್ಲೊಬ್ಬ ಮೇಸ್ತ್ರಿನ ಹಿಡ್ಕೊಂಡು ಕೆಲಸ ಮಾಡೋದು, ಆ ಗ್ರಿಲ್ ಸರಿ ಇಲ್ಲ ಅಂತ ಹೇಳೋದು. ಈಗ ಈ ಗ್ರಿಲ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಗ್ರಿಲ್ ರೆಡಿ ಆಗಿದ್ದು ಅಲ್ಲಿ ಸರಳಾದೇವಿ ಕಾಲೇಜಲ್ಲಿ ಇಟ್ಟಿದ್ದಾರೆ, ಸರಿ ಇಲ್ಲ ಅಂತ ಹೇಳ್ತಾರೆ. ಈಗ ಎದಕ್ಕೆ ಇವೆಲ್ಲ ಮಾಡ್ತಾರೆ?
ಅಲ್ಲ, ಅಧಿಕಾರಿಗಳ ಮೇಲೆ ಏನಾದ್ರು ಒತ್ತಡ ತಗೊಂಬಂದ್ರ ಭರತ್ ರೆಡ್ಡಿ ಅವ್ರು ಏನಾದ್ರು?
ಹಂಡ್ರೆಡ್ ಪರ್ಸೆಂಟ್ ಮ್ಯಾ ಅದು ಹೌದು ಹೌದು.
ಯಾಕಂದ್ರೆ ನಿನ್ನೆ ಬಂದು ನಾವು ನಾಳೆ ಬೆಳಿಗ್ಗೆ ಓಪನ್ ಮಾಡ್ತೀನಿ ಅಂತಂದು ಹೇಳಿದ್ರು. ಇವಾಗ ಇದ್ದಕ್ಕಿದ್ದಂಗೆ ಆಗಲ್ಲ ಅಂತಂದು ಬೇರೆ ಬೇರೆ ರೀಸನ್.
ಏ ಆ ಕಮಿಷ್ನರ್ ಈಗ ಕಮಿಷ್ನರ್ ಮೀಟಿಂಗ್ ಅಂತೇಳಿ ಬೆಂಗಳೂರಿಗೆ ಹೋಗಿದ್ದಾನೆ, ಆ ಪ್ರಾಜೆಕ್ಟ್ ಡೈರೆಕ್ಟರ್ ಇನ್ನೊಂದು ಊರಿಗೆ ಹೋಗಿದ್ದಾನೆ.
ಈ ಕಡೆ ಆ ಏಜೆಂಟ್ ಥರ ಕೆಲಸ
ಈಗ ಕಾರ್ಪೊರೇಷನಲ್ಲಿ ಆ ಜೂನಿಯರ್ ಇಂಜಿನಿಯರಿಂದ ಒಂದು ಲೆಟರ್ ಬರ್ಸ್ತಾ ಇದ್ದಾರೆ, ಈ ಬ್ರಿಡ್ಜ್ ಟೆಕ್ನಿಕಲಿ ಇನ್ನೂ ಅದೇನದು ಕಂಪ್ಲೀಟ್ ಆಗಿಲ್ಲ, ಇನ್ನು ಟೆಕ್ನಿಕಲಿ ಇದು ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಒಬ್ಬ ಜೂನಿಯರ್ ಇಂಜಿನಿಯರಿಂದ ಬರ್ಸ್ತಾ ಇದ್ದಾರೆ. ಅಂದರೆ ಯಾವ ಮಟ್ಟಕ್ಕೆ ಇಳ್ದಿದ್ದಾರೆ ನೋಡ್ರಿ.
ಸರ್, ನೈನ್ತ್ ಯಾಕೆ ಫಿಕ್ಸ್ ಮಾಡಿದಾರ
ಅದು ನನಗೆ ಗುರ್ತಿಲ್ಲ, ಅದು ನೀವೇ ಹೇಳ್ಬೇಕು, ನನಗೆ ಗುರ್ತಿಲ್ಲ, ನನಗೆ ನಿಜದ್ರ ಗುರ್ತಿಲ್ಲ.
ಅಲ್ಲಲ್ಲ, ನಿಮ್ಗೆ ಕೇಳ್ತಾ ಇದ್ದೀನಿ.
ಇಲ್ಲ ಸರ್.
ಅವತ್ತು ಅವತ್ತೇನಾದ್ರು ವಿಶೇಷತೆ ಏನಾದ್ರು ಇದೇನಾ?
ಇವಾಗ ಟ್ವೆಂಟಿ ಅಲ್ಲ, ಜಾತ್ರೆ ಬರ್ತೈತೆ ಇವಾಗ.
ನೈನ್ತ್ ಎದಕ್ಕಂತ ನನಗೂ ಗುರ್ತಿಲ್ಲ. ಅದೇ ನಿಮಗೆ ಏನಾದ್ರು ಮಾಹಿತಿ ಇದ್ದರೆ ದಯವಿಟ್ಟು ಹೇಳಿ ನನಗೆ.
ನಮಗಿಲ್ಲ.
okay sir.
ಇಲ್ಲ, ನನಗೆ ಗುರ್ತಿಲ್ಲ.
Yes sir, thank you sir.
ಇಲ್ಲ, ಟ್ವೆಂಟಿ ಫೋರ್.